ನಮಸ್ಕಾರ ರೀ ಸೌಕಾರ್ ಮಂದಿ, welcome back to
Surasundara
Suraj Drama Junior YouTube channel guys. ಬಹಳಷ್ಟು ವರ್ಷಗಳ ನಂತರ ಸೂರಜ್ ಅಣ್ಣ ವ್ಲಾಗ್ ನೊಂದಿಗೆ ಕಮ್ ಬ್ಯಾಕ್ ಮಾಡಲಿದ್ದಾನೆ. ನಾನು ಈಗ ಆಲ್ರೆಡಿ ಒಂದ್ 2-3 ಕಮ್ ಬ್ಯಾಕ್ ವ್ಲಾಗ್ ಅಪ್ಲೋಡ್ ಮಾಡಿದೆ ಗೈಸ್. ಬರೀ ಕಮ್ ಬ್ಯಾಕ್ ವ್ಲಾಗ್ ಅಷ್ಟೇ ಬರ್ತಾ ಇರ್ತದೆ, Come back ಬರುದಿಲ್ಲ.
Come back.
ಇವತ್ತಿನ ವಿಡಿಯೋದಲ್ಲಿ ನಮ್ ಜೊತೆ ಇದ್ದಾರೆ ವಿಮ್ಲೇಶ್ ಅಣ್ಣ.
ಅವನ ಬಾಯಿಗೋಸಿ ನೀರ್ ಬಿಡ್ರಲ್ಲ.
ಹಾಗೆ
ಸುರಸುಂದರ ಸುರ
ಅನಿಕೇತ್ ಮಂಟ ಕಾರವಾರ
ಏ ಅಲ್ವಿನ್ ಬಾಯ್.
ರೈಟ್ ತಗೊಡ್ತವ
ಏ ಇವ್ರು ಯಾಕ್ರಿ, ಇವ್ರು ಯಾಕೆ ಮಲ್ಕೊಂಡಿದ್ದಾರೆ
ಮಲಗೆ ಮಲಗೆ ಗುಬ್ಬಿ ಮರಿ.
ಗೈಸ್?
ರೋಟಲ್ಲಿ.
ಇವ್ರು ರಿಷಿಕೇಶ್ ಅಂತೇಳಿ ಇವ್ರದ್ದು ಟ್ರೇಡ್ ಮಾರ್ಕ್ ಆಗಿರುವಂತ ಒಂದು ಲಾಫ್ ಇದೆ. ಲಾಫ್ ರಿಷಿಕೇಶ್ ಅವ್ರು ಹೆಂಗ್ ನಗಾಡ್ತಾರೆ ತೋರ್ಸಿ. ಇವತ್ತು ನಾವು ವಾಯನಾಡಿಗೆ ಹೋಗ್ತಿದ್ರು, ಕೇರಳ WAYANAD
ನಮ್ ತಾಯ್ನಾಡ್ ಬಿಟ್ಟು ನಾವು ಕೇರಳ WAYANAD ಹೋಗ್ತಾ ಇದೀವಿ.
ಗೆ. ವಾ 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 ವಾ, Once more please please sir, once more.
ಬೇಡ ಬೇಡ,
ನಮ್ ತಾಯ್ನಾಡ್ ಬಿಟ್ಟು ಏನ ವಾ.
ನಮ್ ತಾಯ್ನಾಡ್ ಬಿಟ್ಟು
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ.
20 ನಿಮಿಷ ಇದೆ, 20 ನಿಮಿಷ ನೋಡಿ. ಹುಚ್ಚಿ ಹೋಯ್ಕಳಿ, ಹುಚ್ಚಿ ಹೋಯ್ಕಳಿ.
ಕರ್ನಾಟಕ ಭೇಟಿಗೆ ಧನ್ಯವಾದಗಳು. ಇಲ್ಲಿ ನಾವು ಕರ್ನಾಟಕ ಬಾರ್ಡರ್ ಅನ್ನು ದಾಟ್ತಾ ಇದ್ದೇವೆ. ರೋಡ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ಎಲ್ಲ ಕಾರು ಡ್ಯಾನ್ಸಿಂಗ್ ಕಾರ್ ಆಗಿದೆ ಅಲ್ಲಿ ನೋಡಿ. We entered Kerala, ನಾವು we are going to Mori Cap resort. It is very nice. Bahubali ಕೇರಳದ. ನನ್ಗೆ ನನ್ನ ತಲೆಯಲ್ಲಿ ಏನಿತ್ತಂದ್ರೆ ಕೇರಳ ಅನ್ಕೊಳ್ಳೆ ಒಂದು ಬಿಳಿ ಅಂಗಿ, ಬಿಳಿ ಲುಂಗಿ, ಆಮೇಲೆ ಒಂದು ಹಿಂಗೊಂದು ವೈಟ್ ಕಲರ್ದೊಂದು ಟಿಕ್ಲಿ.
ಎಲ್ಲ ಮರಕ್ಕೆ
ನಂದು ವಾಯ್ಸ್ ಸ್ವಲ್ಪ ಇದಾಗ್ಬಿಟ್ಟದ ಗೈಸ್, ಕಿಚ್ಚಿ ಕಿಚ್ಚಿ ಆಗ್ಬಿಟ್ಟದೆ ಗಂಟ್ಲಲ್ಲಿ. ಇಲ್ಲಾಂದ್ರೆ ಒಳ್ಳೊಳ್ಳೆ ಸಾಂಗ್ಸ್ ಆಡ್ತಿದ್ದೆ.
ಚಲೋ ಆಯ್ತು.
ಇದೆ ಕೇರಳ ವೈಬ್ಸ್ ಬಂತು.
ಆ ಬಿಳಿ ಅಂಗಿ
ಕೇರಳ ಕೇರಳ ಇದು
ಅಡಿಯಲಗೆ ಎಂಡೆ ಗುರು ಆಯಿರಪ್ಪ.
ಆಯ್ತು. ಇನ್ಮೇಲೆ ನಮ್ಗೆ ಕನ್ನಡ ನೋಡ್ಲಿಕ್ಕೆ ಸಿಗುದಿಲ್ಲ. ಇನ್ಮೇಲೆ ಎಲ್ಲ ಕಡೆ ಜಿಲ್ಲೆ. ಜಲ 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 ಜಲಂ ಜಲಧಾರೆ, ಜಲ ಜಲ ಜಲಧಾರೆ, ಜಲಂ ಜಲಧಾರೆ, ಜಲ ಜಲ ಜಲಧಾರೆ, ಜಲಂ ಜಲಧಾರೆ, ಜಲ ಜಲ ಜಲಧಾರೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ದಾನ್.
ಯೂಟ್ಯೂಬ್ ಚಾನೆಲ್ പേരെന്താ?
ಎಸ್, ಐಸೋ ಸ್ಪೀಡ್, ISO speed ಇದೆ ನೋಡ್ರಿ. ಮೋರಿ ಕ್ಯಾಪ್ ರೆಸಾರ್ಟ್ welcome ಮಾಡೋಕೆ ನಮ್ಮ ಇವರು ವಿಮಲೇಶ್ ಅಣ್ಣ ಅವ್ರು ಬಂದಿದ್ದಾರೆ. ಹಾ, we always book, we don't note book.
Yeah, we have booking.
ಥೋ ನಿಮ್ಮ.
ಅಲ್ವಿನ್ ಅವ್ರು ಇಂಗ್ಲೀಷಲ್ಲಿ ಹೇಗೆ ಮಾತಾಡ್ತಾರೆ ನೋಡಿ.
Okay, front office, right?
Yes, yeah, okay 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 okay.
Yeah, sure, okay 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 yeah sure.
ಮತ್ತೆ ಯಾ sure ಬಿಟ್ಟು ಬೇರೆ ಏನು ಮಾತಾಡ್ತಿಲ್ಲ.
Yeah, yeah, sure, definitely.
Property ಮಾತ್ರ ಕ್ರೇಜಿ ಇದೆ ಗೈಸ್, crazy.
Crazy guys, crazy guys.
ವಾಹ್ Guys, ಬಂದ್ವಿ ರೀ ರೆಸಾರ್ಟಿಗೆ. ಅವರೆಲ್ಲ welcome ಮಾಡ್ಕೊಂಡ್ರಿ. ರಿಷಿಕೇಶ್ ನೋಡ್ರಿ, ಬರ್ತಾ ಬರ್ತಾನೆ ಬಡ್ಸಿರಿ ಅನ್ನು ಕೂತಾನ ಅವ್ರಿಗೆ. ಬರ್ತಾ ಬರ್ತಾನೆ ಒಂದು welcome drink ಕೊಟ್ಟಾರೆ. ಏನಿದು?
Corona ಔಷಧಿ.
ಕೊರೋನಾ ಔಷಧಿ ಅಂತ. ಏ okay,
So when we have the cough and cold, it's better.
ಹಾಂ,
ಇದು ಕೆಮ್ಮಿಗೆ ಮತ್ತೆ ಕೋಲ್ಡಿಗೆಲ್ಲ ಬೆಸ್ಟ್ ಉಂಟಂತೆ. ಕರಗು ಬೆಸ್ಟ್ ಉಂಟಿದು.
And we have indoor games like this.
ಇದಿಷ್ಟು Adventure activities ನೋಡ್ರಿ. Climbing wall, glass bridge, zip line, sky walk. ನೀವು ಯಾವ್ದು ಮಾಡ್ತೀರಾ?
ಇದು Bermuda triangle, sorry, Burma bridge, Burma bridge.
Bermuda bridge ಬರ್ತಿದೆ ಬರ್ತಿದೆ ಹಲ್ವಿನವ್ರೆ, ಒಂದೊಂದೇ ಜೋಕ್ ಹೊರಗೆ ಬರ್ತಿದೆ, ಬರಲಿ. ಇದು ಪ್ರಾಪರ್ಟಿ. ಇದು ಬ್ರಹ್ಮಕಮಲ ಅಲ್ಲ ಇದು?
ಎಲ್ಲ ಮಶ್ರೂಮ್, ಅದು ಮಶ್ರೂಮ್.
ಏ ಇದು ಮಶ್ರೂಮ್. ಅಲ್ವಿನವ್ರ ಜೋಕ್ ಖಾಲಿ ಆಗ್ತಾ ಇದೆ, ಸುಮಾರು ಟ್ರೈ ಮಾಡ್ತಾ ಇದ್ದಾರೆ. ಮಜಾ ಏನಂತಂದ್ರೆ ಇಲ್ಲಿ ವೆದರು ಮಸ್ತ್ ಉಂಟು, ನೇಚರು ಮಸ್ತ್ ಉಂಟು, ಟೋಟಲಿ ಪ್ರಾಪರ್ಟಿನೇ ಮಸ್ತ್ ಉಂಟು. ಇದು ರೂಮ್ ಬರ್ರಿ, ನಮ್ದು 305. ನೀವು ಯಾವಾಗ ಈ ರೂಮಿಗೆ 305 ಬಂದರೂ ಅಕ್ಷಯ್ ಅವ್ರು ಸಿಗ್ತಾರೆ, ಭೇಟಿ ಆಗ್ಬೋದು. Okay,
So the climbing wall and indoor games are 2 to 8 and
ವಾಹ್, this is balcony with a mountain view. Mountain ತುಂಬ ದೂರದಲ್ಲಿದೆ. ಹಾ, ಇಲ್ಲಿ 2 ಚೇರು ಒಂದು ಟೇಬಲ್ ಎಲ್ಲ ಹಸಿ ಆಗ್ಬಿಟ್ಟಿದೆ. ಒಳಗಡೆ ರೂಮ್ ಹೆಂಗುಂಟು ನೋಡ್ರಿ, ಹೊರಗಡೆ ಹಿಂಗುಂಟು. ಇದೆಲ್ಲ ಏನೇನು ಇಟ್ಟಾರಲ್ಲ ಇಲ್ಲಿ. ಇದೇನು ಶವರ್ ಕ್ಯಾಪ್ ಅಂತೆ. ಈವ್ನಿಂಗ್ ಸ್ನ್ಯಾಕ್ಸಿಗೆ ಇಲ್ಲಿ ಬಂದು ಕುಂತು ಇಲ್ಲಿಂದ ಆರ್ಡರ್ ಕೊಟ್ರಾಯ್ತು.
ಚಿಕನ್ ಬನ್ ಮತ್ತು samosa, veg samosa,
ಹಾಂ, ಸ್ನ್ಯಾಕ್ಸಲ್ಲಿ ಚಿಕನ್ ಬನ್ ಮತ್ತು ವೆಜ್ ಸಮೋಸ ಉಂಟಂತೆ. ಟೀ ಆರ್ ಕಾಫಿ ಉಂಟು.
as per your choice,
As per your choice. Your choice is choice, original choice.
original choice.
ಅದೇ ಇನ್ ಕೇಸ್ ಚೆಕ್ ಇನ್ ಆಗೋದಿದ್ರೆ ಸ್ವಲ್ಪ ಬೇಗ ಬಂದರೆ ಚಲೋ. ಈಗ ನಾವು ಬರೋ ಟೈಮಿಗೆ ಅಟ್ಲೀಸ್ಟ್ ಒಂದು 4:30 ಏನಾಗಿತ್ತು, 4:30ಗೆಲ್ಲ ಬಂದೆ ನೆಕ್ಸ್ಟ್ ಡೇನೆ ಚೆಕ್ಔಟ್ ಆಗೋದಿತ್ತು ಅಂತಂದ್ರೆ ಯೂಸ್ ಇಲ್ಲ.
ಹಾಂ ಹೌದು, ಚೆಕ್ ಇನ್ ಟೈಮ್ 2 PM ಉಂಟು. ನೀವೊಂದು ಶಾರ್ಪ್ 2 PMಗೆ ಬಂದರೆ ಬೆಸ್ಟ್ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತದೆ ಅಂತ.
ಏ ಪುಲ್ಟೋಸ್ ಆಗ್ತಿಲ್ಲ.
ಹಾಂ, ನಂಗೆ ಕೊಡ್ರಿ ಈಗ. ಹಾಂ,
ಬೌಲಿಂಗ್ ಬೌಲಿಂಗ್ ಅವನಿಗೆ ಕೊಡ್ರಿ.
ಏ ಬಾಲಿಂಗ್ ಅಲ್ಲ, ಬ್ಯಾಟಿಂಗ್ ನಂಗೆ ಕೊಡ್ರಿ.
ತಡ್ರಿ ತಡ್ರಿ, ಇನ್ನೊಂದು ಎರಡು ಬಾಲ್.
लोग जल्दी 10:30 क्लोज होता है ना उनका,
हम इधर
जाएगा 10:30 का
क्लोज हो जाएगा उनका। नहीं अभी ब्रेकफास्ट
कल आए थे हम।
वो खलास हो गया।
एक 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 एक
रिटर्न चेकआउट है,
हाँ हम जा रहे हैं अभी चेकआउट।
आज
जा रहा है चेकआउट है।
हाँ आप जाए थे क्या आप ये इस रिजॉर्ट पर?
किधर? वो नहीं जाता है।
Okay uncle, thank you.
Okay भाई,
Thank you को क्या बोलते हैं मलयालम में?
नन्नी नन्नी
नन्नी। धन्यवाद ब्रो। नन्नी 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 ब्रो।
ನನ್ನಿ ನನ್ನಿ.
अंकल नन्नी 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 सर नन्नी नन्नी नन्नी। ಗೈಸ್, ಈ ಪ್ರಾಪರ್ಟಿಲಿ ನಾವೊಂದು ರೀಲ್ ಶೂಟ್ ಮಾಡುವ ಪ್ಲಾನ್ ಮಾಡಿದ್ರು. ಈಗ ರೀಲ್ ಶೂಟ್ ಮಾಡಬೇಕು. ರೀಲ್ ಶೂಟ್ ಮಾಡಾಗಿದ ತಕ್ಷಣನೇ ನಾವು ಇಲ್ಲಿ ಚೆಕ್ಔಟ್ ಮಾಡಿ ಇನ್ನೊಂದು ಪ್ರಾಪರ್ಟಿಗೆ ಹೋಗ್ತಾರೆ. ಆ ಪ್ರಾಪರ್ಟಿ ಇನ್ನೂ ಮಸ್ತ್ ಮಜಾ ಉಂಟು ಗೈಸ್. ಅದನ್ನ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಬೋದು. ಈಗ ಸದ್ಯಕ್ಕೆ ಇಲ್ಲಿ ರೀಲ್ ಶೂಟ್ ಮಾಡೋ ಬರ್ರಿ.
ಸೂರಜ್ ಅವರು 2 ನಿಮಿಷದ ವಿಡಿಯೋಗೆ ಅರ್ಧ ತಾಸು ಪ್ರಾಕ್ಟೀಸ್ ಮಾಡಿ ರೆಡ್ ಬುಲ್ ಎಲ್ಲ ಕುಡಿತಿದ್ದಾರೆ.
ಲೆಕ್ಕ ಮಾಡೋಣ. ಚೆಕ್ಔಟ್ ಮಾಡೋ ಟೈಮಿಗೆ ಒಬ್ಬರಿಗೆ 500 500 ಚಿಲ್ಲರೆ.
ಎಣ್ಣೆ ಯಾರು ಕುಡಿದ್ರೆ ಅವ್ರಿಗೆ ಎಷ್ಟು ಹಾಕುವ.
ಹಾ ಹೌದು.
ಎಲ್ಲಿ ಕಟ್ ಆಗ್ತದೆ?
ಟ್ರಾನ್ಸಾಕ್ಷನ್ ಇಲ್ಲಿ ಇಲ್ಲಿಂದ ಇತ್ತು. ಓಕೆ, ನೀನು ಇದೆಲ್ಲ ಕಾಣಿಸ್ಬೇಕು.
ಸ್ವಿಮ್ಮಿಂಗ್ ಪೂಲ್.
ಸ್ವಿಮ್ಮಿಂಗ್ ಪೂಲ್ ಅಲ್ಲ ಇದ್ದು ಇಲ್ಲಿ.
ಹಾ ಇಲ್ಲಿ ಒಳಗೆ ಒಳಗೆ.
ಹಾಂ, ಇದೆಲ್ಲ ಕಾಣಿಸು ಅಂದ್ರೆ.
ಫುಲ್ ಪ್ರಾಕ್ಟೀಸ್ ಸೀಸನ್ ಇಲ್ಲಿ ಕೋಕೋ ಕೋಲಾ ಎಲ್ಲ ಇಟ್ಕೊಂಡು ಶಾಪ್ ಮಾಡ್ತಿದ್ದಾರೆ ಗಾಯ್ಸ್.
ಏ ಯಾರು ಅವ್ರು ಹೊರಗೆ ಹಾಕ್ರಿ ಅವರಿಗೆ.
ಯಾರಲ್ಲಿ ಸಮಾಧಾನ?
ಹಾ
ಅಲ್ಲ, ಕಾರ್ ನಿಂದು ಪೆಟ್ರೋಲ್ ನಾವು ಹಾಕ್ಸಿಲ್ಲ.
ನಂದು ಕಾರೇ ಇಲ್ಲ ಗೀತಪ್ಪ, ನೀವು ಬರೇ ಪೆಟ್ರೋಲ್ ಹಾಕ್ಸ್ಕೊಂಡ್ ಬರೋಕಾಗ್ತದೆ ನಿಮ್ಗೆ. ಇವಂದ ಏ ನಿನ್ ಡೈಲಾಗ್ ವ್ಲಾಗ್ ಮಾಡ್ತಾನೆ ಗೈಸ್.
ನಿನ್ ಡೈಲಾಗ್ ಈಗ. ಹಾಂ
ಇವನ್ ಡೈಲಾಗ್ ಬಂತ ಈಗ ಹೆಂಗ್ ಹೇಳ್ತಾನೆ ನೋಡು. ಹಾ ಹೇಳ್ಕೊಡ್ರಿ ಇವ್ನಿಗೆ. ಹಾ ಇವಂದ ಏನ್ ಡೈಲಾಗ್?
ಹಾಂ, ಕರೆ ಮಾತ್ರ.
ಕರೆ ಮಾತನ್ಬೇಕು.
ಹ್ಞೂ, ಹೌದು, ಕರೆ.
ಕರೆ ಕರೆ ಅನ್ನ ಹೇಳ.
ಹೌದೌದೌದು, ಕೊಡ್ಬೇಕು, ಎಲ್ಲರೂ ಸರಿಯಾಗಿ ದುಡ್ಡು ಕೊಡ್ಬೇಕು.
ಮುಕ್ಕಳಪ್ಪ
ಹೇಳಿದಷ್ಟು ಡೈಲಾಗ್ ಹೇಳು.
ಹೌದೌದು, ಕರೆ ಕರೆ ಅಷ್ಟೇ.
ಹೇಳಿದಷ್ಟು ಹೇಳು, ಇಲ್ಲ
ಹೇಳಿದಷ್ಟು
ಹೌದೌದು, ಕರೆ ಕರೆ ಅಷ್ಟೇ.
ಸೇರ್ಸ್ಕೆ ಹೇಳಬೇಡ.
3 ತಾಸಿನ ಪಿಕ್ಚರ್ ಮಾಡ್ತಿಲ್ಲ ಇಲ್ಲಿ.
ಹೇಳ ಹೇಳ.
ಹೌದೌದು, ಕರೆ ಕರೆ.
ಏ ಇವನ್ ನ್ಯಾಚುರಲ್ ಮಾಡ್ತಾನೆ.
Full natural.
वाह क्या एक्टिंग कर रहा है।
ನಾ ಬರುದಿಲ್ಲ ಅಂದಿದ್ದೆ, ನೀವೇ ಕರ್ಕ ಬಂದಿದ್ದು.
ನಾ ಹಂಗಲ್ಲ, ನಾ ಮೊದ್ಲೇ ಹೇಳಿದೆ ನಾ ಬರುದಿಲ್ಲ ಹೇಳಿ.
ನಾ ಮೊದ್ಲೇ ಹೇಳಿದೆ ನಾ ಬರುದಿಲ್ಲ, ನೀವೇ ಕರ್ಕ ಬಂದಿದ್ದೆ. ಈಗ
ನಾ ಕೊಡೋದಿಲ್ಲ.
ಮೊಬೈಲ್ ನೋಡೋದಲ್ವಾ ಇಲ್ಲಿ ಕೇಳ. ಹಾ
ನಾ ಮೊದ್ಲು ಹೇಳಿದೆ ನಾ ಬರುದಿಲ್ಲ ಅಂತ ಹೇಳ್ಕೊಂಡೆ, ನೀವೇ ನಂಗೆ ಕರ್ಕೊ ಬಂದವರು ಹಂಗೆ ಹೇಳು.
ಹಾ ಅಷ್ಟೇ.
ನಾ ಮೊದ್ಲೇ ಹೇಳಿದೆ ನಾ ಬರುದಿಲ್ಲ, ನೀವೇ ಕರ್ಕ ಬಂದಿದ್ದು.
ಅಲ್ಲಿ ಗ್ಯಾಪ್ ಪಾಸ್ ಕೊಡ ಒಂದು ಒನ್ ಡೈಲಾಗ್.
ಓಕೆ. ನಾ ಮೊದ್ಲೇ ಹೇಳಿದೆ ಬರುದಿಲ್ಲ ಹೇಳಿ.
ನಾ ಮೊದ್ಲೇ ಹೇಳಿ ಹೆಂಗೆಲ್ಲ
ಹೇಳಿದೆ ನಾ ಬರುದಿಲ್ಲ, ನೀವೇ ನನಗೆ ಕರ್ಕೊಂಡು ಬಂದವರು.
ಇದೆಲ್ಲ ಬೇಡ, ಇದೆಲ್ಲ ಬೇಡ, ನ್ಯಾಚುರಲ್ ಹೇಳಿ ನೋಡು, ನ್ಯಾಚುರಲ್.
ನಾ ಮೊದ್ಲೇ ಹೇಳಿದೆ ನಾ ಬರುದಿಲ್ಲ ಹೇಳಿ.
ನಾ ಮೊದ್ಲೇ ಹೇಳಿದೆ ನಾ ಬರುದಿಲ್ಲ ಹೇಳಿ, ನೀವೇ ನಂಗೆ ಕರ್ಕೊಂಡ್.
ನಾ ಮೊದ್ಲೇ ಹೇಳಿದೆ ನಾ ಬರುದಿಲ್ಲ, ನೀವೇ ಕರ್ಕ ಬಂದದ್ದು.
ಇವನ ಹತ್ರ ಆಗುದಿಲ್ಲ. ಇಲ್ಲಿ ಯಾರು ಬೇರೆ ಯಾರಿಗಾರು ಹೇಳೋಬ್ರು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಸೊ ನೋಡಿ, ಇವರು ಇನ್ಸ್ಟಾಗ್ರಾಮಲ್ಲಿ ಒಳ್ಳೊಳ್ಳೆ ಪೋಸ್ಟ್ ಗಿಸ್ಟ್ ಹಾಕೊಂಡು ಒಳ್ಳೆ ಪಾಶ್ ಥರ ಇರ್ತಾರೆ. ಇಲ್ಲಿ ನೋಡಿ, ಇಲ್ಲಿ 5 ಸ್ಟಾರ್ ರೆಸಾರ್ಟ್ ಕೊಟ್ಟರೆ ಇವ್ರ ಹಾಲತ್ ನೋಡಿ, ಇಲ್ಲಿ ಏನು ಮಾಡಿಟ್ಟಿದ್ದಾರೆ ಗೈಸ್. ಇವನೇ ಎಲ್ಲ ಇದಕ್ಕೆಲ್ಲ ಕಾರಣ, ಇವನೇ ಅಕ್ಷಯ್.
ಈಗ ಯಾವಾಗ ನಗುದು ಯಾವಾಗ ಅಕ್ಷಯ್ ಅನ್ಕೊಳ್ಳೆ.
ವಾವ್, ಈಗ ರೀಲ್ ಶೂಟ್ ಆಯ್ತು ನಮ್ದೆಲ್ಲ ಆಯ್ತು. ಈಗ ಲಾಸ್ಟ್ ಉಳಿದಿದ್ದು ರಿಷಿಕೇಶ್ ಅವ್ರದ್ದು ಇದೊಂದು ಸೀನ್.
ದೊಡ್ಡ ಸೆಲೆಬ್ರಿಟಿ ಒಂದ್ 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 ಡೈಲಾಗ್ಗೆ ಒಂದ್
ಒಂದ್ ಒಂದ್ ಒಂದ್ ಒಂದ್ ಒಂದ್ ಒಂದ್
ಒಂದ್ ಒಂದ್ ಒಂದ್ ಒಂದ್ 3 2 1 roll and action. Yeah.
ದೋಸ್ತ, ನಾ ಮೊದ್ಲೇ ಹೇಳಿದ್ದೆ ನಾ ಬರುದಿಲ್ಲ ಅನ್ಕೊಂಡು, ನೀನೇ ಕರ್ಕೊಂಡ್ ಬಂದದ್ ನಂಗೆ.
ವಾ ಗೈಸ್, ಪೂಲ್ ನೀವು ನಿನ್ನೆ ನೈಟ್ ನೋಡಿದ್ರಲ್ಲ, ಬೆಳಕಿದ್ದಾಗ ಹಿಂಗ್ ಕಾಣಿಸ್ತದ ನೋಡ್ರಿ. ಸೇಮ್ ಸ್ವಿಮ್ಮಿಂಗ್ ಪೂಲೆ, ಒಳಗಡೆ ಇರೋದೆಲ್ಲ ಸೇಮ್ ಒಂಥರ ನೀರ್ ತರನೇ ಕಾಣಿಸ್ತದೆ. ಒಂದ್ ರೀಲ್ ಶೂಟ್ ಮಾಡಿ ಕಂಪ್ಲೀಟ್ ಆಯ್ತ್ರಿ. ಈಗ ಡೈರೆಕ್ಟ್ ಲಂಚ್ ಮಾಡಿ ಇಲ್ಲಿಂದ ನಾವು ನೆಕ್ಸ್ಟ್ ಎಲ್ಲಿಗೆ ಹೋಗ್ತಿದೀವಿ ಅಂತಂದ್ರೆ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಬೋದು ನೀವು. ಈಗ ಬರ್ರಿ, ಅಲ್ಲಿ ತನಕ ಊಟ ಮಾಡುವ. ಇದು ನಮ್ಮ ಇವತ್ತಿನ ಲಂಚ್. ನೀವು ಕುಕ್ ಮಾಡಿದ್ರೆ ಇಷ್ಟೇ ಟೇಸ್ಟ್ ಇರುತ್ತೆ, ಇದಕ್ಕಿಂತ ಟೇಸ್ಟ್ ಬರುತ್ತೆ.
ನಂದು ಇದಕ್ಕೂ ಭಾಳ ಟೇಸ್ಟ್ ಇರ್ತದೆ.
ಹೌದಾ ವಿಮಲೇಶ್ ಅಣ್ಣ, ಊಟ ಹೆಂಗುಂಟು?
ಊಟ ಜಬರ್ದಸ್ತ್ ಉಂಟು.
ಎಂತ ತಿಂತಿದ್ರಿ ನೀವೀಗ?
ಅದು period rice. Period rice.
Guys, ಮಧ್ಯಾಹ್ನದ ಊಟಕ್ಕೆ ಬಫೆ ಸಿಸ್ಟಮ್ ಇಲ್ಲ, ನಾವೇ ದುಡ್ಡು ಕೊಟ್ಟು ತಗೋಬೇಕು. ನಾವೀಗ ಒಂದು ಬಿರಿಯಾನಿ ಮತ್ತೆ ಏನ್ ತಗೊಂಡಿದ್ರು, ಫ್ರೈಡ್ ರೈಸ್ ತಗೊಂಡಿದ್ರು. ಬಿರಿಯಾನಿಗೆ 500 ರುಪೀಸ್, ಫ್ರೈಡ್ ರೈಸಿಗೆ 400 ಅಂತ.
ವಿಮಲೇಶ್ ಅಣ್ಣ, ನಿಮ್ದೊಂದು ಡೈಲಾಗ್ ನೆನ್ಪು ಬಂತು, ಅವ್ರಿಗೆ ಕೇಳ್ತೀರಾ ಅದು ಅಷ್ಟೆಲ್ಲ ದುಡ್ಡು ನೀವು ಬರ್ತೀರಾ ಅಂತ.
ಇವತ್ತಿನ ವಿಡಿಯೋದಲ್ಲಿ ನೀವು ನೋಡಿದ್ದು ಮೋರಿ ಕ್ಯಾಪ್ ರೆಸಾರ್ಟ್ WAYANAD. ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಇನ್ನೂ ಒಂದು ಗಿಚ್ಚಿ ಗಿಲಿ ಗಿಲಿ ಪ್ರಾಪರ್ಟಿ ನೋಡೋದುಂಟು, ನೋಡ್ರಿ.
ವೇಟ್ ಮಾಡಿ ಗಾಯ್ಸ್. ಸೊ ಹೋಗುವ ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು.
ಇಂಗ್ಲೀಷಲ್ಲಿ ರಿವ್ಯೂ ಕೊಡ್ತಿದ್ರು guys. Sir, what they said mine also same same. Thank you sir, thank you. Bag ಹೋಗ್ತಾ ಉಂಟು ಗೈಸ್. बाय रोना आ रहा है भाई, आप सबको छोड़ के जा रहे हैं। पता नहीं और कब आएंगे। रोना आ रहा है आपको? रोना नहीं आ रहा है?
नहीं, मेरे को नहीं।
ये तो अंदर से ही रो रहे हैं। Sir thank you. नन्नी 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 गाइस.